ಬೆಂಗಳೂರು ಪೊಲೀಸರಿಗೆ ಬಹಳ ದೊಡ್ಡ ಸವಾಲಾದಂತಹ ಪ್ರಕರಣ ಅಂತಂದ್ರೆ ಅದು ಈ ದರೋಡೆ ಪ್ರಕರಣ. 7 ಕೋಟಿ 11 ಲಕ್ಷ ಎಗರಿಸಿದ್ರು. ಆ ನಂತರದಲ್ಲಿ ಇವ್ರು ಯಾರು ಅನ್ನುವಂತ ನಿಟ್ಟಿನಲ್ಲಿ ಬೆನ್ನಹತ್ತಿದಂತ ಪೊಲೀಸರಿಗೆ ಒಂದಷ್ಟು ಮಾಹಿತಿಗಳು ಕೂಡ ಸಿಕ್ಕಿತ್ತು. ಈಗ ಈ ರಾಬರಿ ಕೇಸಲ್ಲಿ ನಾಲ್ವರನ್ನ ಬಂಧನ ಮಾಡಲಾಗಿದೆ. ನಾಲ್ವರು ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಐವರನ್ನ ವಶಕ್ಕೆ ಪಡೆದು ಪೊಲೀಸರು ತೀವ್ರ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಇದೆ. Constable Annappa, ಝೇವಿಯರ್, ನವೀನ್ ಮೂವರನ್ನು ಕೂಡ ಬಂಧಿಸಲಾಗಿದೆ. ಈ ನವೀನ್ ಆಂಧ್ರಪ್ರದೇಶದ ವೇಲೂರು ಬಳಿ ಈತನನ್ನ ಬಂಧನ ಮಾಡಿರೋದು. ಈತ ಕುಪ್ಪಂ ಬಳಿ ವ್ಯಾಗನರ್ ಕಾರನ್ನ ಬಿಟ್ಟು ಪರಾರಿಯಾಗಿದ್ದ ಕೆಜಿಹಳ್ಳಿಯ ನಿವಾಸಿ ಈತ ಈ ನವೀನ್. ಆತನನ್ನ ಈಗ ಬಂಧಿಸಲಾಗಿದೆ. 7 ಕೋಟಿ 11 ಲಕ್ಷ ರೂಪಾಯಿ ದರೋಡೆ ಪ್ರಕರಣಕ್ಕೆ ಒಂದಷ್ಟು ಟ್ವಿಸ್ಟ್ಗಳು ಸಿಗ್ತಾ ಇದೆ. ಅದರ ಜೊತೆಯಲ್ಲಿ ಇದರ ಮಾಸ್ಟರ್ ಮೈಂಡ್ ಯಾರು, ಪೊಲೀಸ್ ಕಾನ್ಸ್ಟೇಬಲ್ ಅನ್ನುವಂಥದ್ದು ಕೂಡ ಒಂದಷ್ಟು ಮಾಹಿತಿಗಳು ಸಿಕ್ಕಿರೋದು. ಅಣ್ಣಪ್ಪ ನಾಯಕ್ ಆಗಿರ್ಬೋದು, ಅದರ ಜೊತೆಯಲ್ಲಿ ಝೇವಿಯರ್ ಆಗಿರ್ಬೋದು, ನವೀನ್ ಮೂವರನ್ನು ಕೂಡ ಈಗ ಬಂಧಿಸಲಾಗಿದೆ. ಈ ನವೀನ್ ಪಾತ್ರ ಏನು ಈ ದರೋಡೆಯಲ್ಲಿ ಅನ್ನುವಂತಹ ವಿಚಾರವನ್ನ ಗಮನಿಸಿದ್ರೆ, ಈತ ಕೆಜಿಹಳ್ಳಿಯ ನಿವಾಸಿ. ಈತ ಆಂಧ್ರಪ್ರದೇಶ ವೇಲೂರು ಬಳಿ ಈತನನ್ನ ಬಂಧಿಸಲಾಗಿದೆ. ವ್ಯಾಗ್ನಾರ್ ಕಾರನ್ನ ಬಿಟ್ಟು ಪರಾರಿಯಾಗಿದ್ದ ಈ ನವೀನ್, ಈತನನ್ನ ಈಗ ಬಂಧಿಸಿದ್ದಾರೆ. ವಿಚಾರಣೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಸದ್ಯಕ್ಕೆ ಈಗ ಒಂದಷ್ಟು ಜನರ ಬಂಧನ ಆಗಿದೆ, ಅದನ್ನ ಗಮನಿಸ್ತಾ ಇದೀವಿ ಫೋಟೋದಲ್ಲಿ. ಅದರ ಜೊತೆಯಲ್ಲಿ ಒಂದಷ್ಟು ಶಂಕಿತರು ಕೂಡ ಇದ್ದಾರೆ. ಅವರ ಬಗ್ಗೆಯೂ ಕೂಡ, ಅವರನ್ನ ಬಂಧಿಸುವಂತ ನಿಟ್ಟಿನಲ್ಲೂ ಕೂಡ, ಎಲ್ಲಿದ್ದಾರೆ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಕಾರ್ಯಾಚರಣೆಯನ್ನ ಒಂದು ಕಡೆಯಲ್ಲಿ ನಡೆಸಲಾಗ್ತಾ ಇದೆ. ಸದ್ಯದಲ್ಲೇ ಎಲ್ಲರನ್ನೂ ಕೂಡ ಅರೆಸ್ಟ್ ಮಾಡ್ತೀವಿ ಅಂತ ಈಗಾಗಲೇ ಪೊಲೀಸರು ಹೇಳಿದ್ದಾರೆ. ಬೆಂಗಳೂರು ಪೊಲೀಸರಿಗೆ ಬಹಳ ದೊಡ್ಡ ಸವಾಲಾದಂತಹ ಪ್ರಕರಣ ಅಂತಂದ್ರೆ ಅದು ಈ ದರೋಡೆ ಪ್ರಕರಣ. 7 ಕೋಟಿ 11 ಲಕ್ಷ ಎಗರಿಸಿದ್ರು. ಆ ನಂತರದಲ್ಲಿ ಇವ್ರು ಯಾರು ಅನ್ನುವಂತ ನಿಟ್ಟಿನಲ್ಲಿ ಬೆನ್ನಹತ್ತಿದಂತ ಪೊಲೀಸರಿಗೆ ಒಂದಷ್ಟು ಮಾಹಿತಿಗಳು ಕೂಡ ಸಿಕ್ಕಿತ್ತು. ಈಗ ಈ ರಾಬರಿ ಕೇಸಲ್ಲಿ ನಾಲ್ವರನ್ನ ಬಂಧನ ಮಾಡಲಾಗಿದೆ. ನಾಲ್ವರು ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಐವರನ್ನ ವಶಕ್ಕೆ ಪಡೆದು ಪೊಲೀಸರು ತೀವ್ರ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಇದೆ. Constable Annappa, ಝೇವಿಯರ್, ನವೀನ್ ಮೂವರನ್ನು ಕೂಡ ಬಂಧಿಸಲಾಗಿದೆ. ಈ ನವೀನ್ ಆಂಧ್ರಪ್ರದೇಶದ ವೇಲೂರು ಬಳಿ ಈತನನ್ನ ಬಂಧನ ಮಾಡಿರೋದು. ಈತ ಕುಪ್ಪಂ ಬಳಿ ವ್ಯಾಗನರ್ ಕಾರನ್ನ ಬಿಟ್ಟು ಪರಾರಿಯಾಗಿದ್ದ ಕೆಜಿಹಳ್ಳಿಯ ನಿವಾಸಿ ಈತ ಈ ನವೀನ್.
ಆತನನ್ನ ಈಗ ಬಂಧಿಸಲಾಗಿದೆ. 7 ಕೋಟಿ 11 ಲಕ್ಷ ರೂಪಾಯಿ ದರೋಡೆ ಪ್ರಕರಣಕ್ಕೆ ಒಂದಷ್ಟು ಟ್ವಿಸ್ಟ್ಗಳು ಸಿಗ್ತಾ ಇದೆ. ಅದರ ಜೊತೆಯಲ್ಲಿ ಇದರ ಮಾಸ್ಟರ್ ಮೈಂಡ್ ಯಾರು, ಪೊಲೀಸ್ ಕಾನ್ಸ್ಟೇಬಲ್ ಅನ್ನುವಂಥದ್ದು ಕೂಡ ಒಂದಷ್ಟು ಮಾಹಿತಿಗಳು ಸಿಕ್ಕಿರೋದು. ಅಣ್ಣಪ್ಪ ನಾಯಕ್ ಆಗಿರ್ಬೋದು, ಅದರ ಜೊತೆಯಲ್ಲಿ ಝೇವಿಯರ್ ಆಗಿರ್ಬೋದು, ನವೀನ್ ಮೂವರನ್ನು ಕೂಡ ಈಗ ಬಂಧಿಸಲಾಗಿದೆ. ಈ ನವೀನ್ ಪಾತ್ರ ಏನು ಈ ದರೋಡೆಯಲ್ಲಿ ಅನ್ನುವಂತಹ ವಿಚಾರವನ್ನ ಗಮನಿಸಿದ್ರೆ, ಈತ ಕೆಜಿಹಳ್ಳಿಯ ನಿವಾಸಿ. ಈತ ಆಂಧ್ರಪ್ರದೇಶ ವೇಲೂರು ಬಳಿ ಈತನನ್ನ ಬಂಧಿಸಲಾಗಿದೆ. ವ್ಯಾಗ್ನಾರ್ ಕಾರನ್ನ ಬಿಟ್ಟು ಪರಾರಿಯಾಗಿದ್ದ ಈ ನವೀನ್, ಈತನನ್ನ ಈಗ ಬಂಧಿಸಿದ್ದಾರೆ. ವಿಚಾರಣೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಸದ್ಯಕ್ಕೆ ಈಗ ಒಂದಷ್ಟು ಜನರ ಬಂಧನ ಆಗಿದೆ, ಅದನ್ನ ಗಮನಿಸ್ತಾ ಇದೀವಿ ಫೋಟೋದಲ್ಲಿ. ಅದರ ಜೊತೆಯಲ್ಲಿ ಒಂದಷ್ಟು ಶಂಕಿತರು ಕೂಡ ಇದ್ದಾರೆ. ಅವರ ಬಗ್ಗೆಯೂ ಕೂಡ, ಅವರನ್ನ ಬಂಧಿಸುವಂತ ನಿಟ್ಟಿನಲ್ಲೂ ಕೂಡ, ಎಲ್ಲಿದ್ದಾರೆ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಕಾರ್ಯಾಚರಣೆಯನ್ನ ಒಂದು ಕಡೆಯಲ್ಲಿ ನಡೆಸಲಾಗ್ತಾ ಇದೆ. ಸದ್ಯದಲ್ಲೇ ಎಲ್ಲರನ್ನೂ ಕೂಡ ಅರೆಸ್ಟ್ ಮಾಡ್ತೀವಿ ಅಂತ ಈಗಾಗಲೇ ಪೊಲೀಸರು ಹೇಳಿದ್ದಾರೆ. ಬೆಂಗಳೂರು ಪೊಲೀಸರಿಗೆ ಬಹಳ ದೊಡ್ಡ ಸವಾಲಾದಂತಹ ಪ್ರಕರಣ ಅಂತಂದ್ರೆ ಅದು ಈ ದರೋಡೆ ಪ್ರಕರಣ. 7 ಕೋಟಿ 11 ಲಕ್ಷ ಎಗರಿಸಿದ್ರು. ಆ ನಂತರದಲ್ಲಿ ಇವ್ರು ಯಾರು ಅನ್ನುವಂತ ನಿಟ್ಟಿನಲ್ಲಿ ಬೆನ್ನಹತ್ತಿದಂತ ಪೊಲೀಸರಿಗೆ ಒಂದಷ್ಟು ಮಾಹಿತಿಗಳು ಕೂಡ ಸಿಕ್ಕಿತ್ತು. ಈಗ ಈ ರಾಬರಿ ಕೇಸಲ್ಲಿ ನಾಲ್ವರನ್ನ ಬಂಧನ ಮಾಡಲಾಗಿದೆ. ನಾಲ್ವರು ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಐವರನ್ನ ವಶಕ್ಕೆ ಪಡೆದು ಪೊಲೀಸರು ತೀವ್ರ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಇದೆ. Constable Annappa, ಝೇವಿಯರ್, ನವೀನ್ ಮೂವರನ್ನು ಕೂಡ ಬಂಧಿಸಲಾಗಿದೆ. ಈ ನವೀನ್ ಆಂಧ್ರಪ್ರದೇಶದ ವೇಲೂರು ಬಳಿ ಈತನನ್ನ ಬಂಧನ ಮಾಡಿರೋದು. ಈತ ಕುಪ್ಪಂ ಬಳಿ ವ್ಯಾಗನರ್ ಕಾರನ್ನ ಬಿಟ್ಟು ಪರಾರಿಯಾಗಿದ್ದ ಕೆಜಿಹಳ್ಳಿಯ ನಿವಾಸಿ ಈತ ಈ ನವೀನ್. ಆತನನ್ನ ಈಗ ಬಂಧಿಸಲಾಗಿದೆ. 7 ಕೋಟಿ 11 ಲಕ್ಷ ರೂಪಾಯಿ ದರೋಡೆ ಪ್ರಕರಣಕ್ಕೆ ಒಂದಷ್ಟು ಟ್ವಿಸ್ಟ್ಗಳು ಸಿಗ್ತಾ ಇದೆ. ಅದರ ಜೊತೆಯಲ್ಲಿ ಇದರ ಮಾಸ್ಟರ್ ಮೈಂಡ್ ಯಾರು, ಪೊಲೀಸ್ ಕಾನ್ಸ್ಟೇಬಲ್ ಅನ್ನುವಂಥದ್ದು ಕೂಡ ಒಂದಷ್ಟು ಮಾಹಿತಿಗಳು ಸಿಕ್ಕಿರೋದು. ಅಣ್ಣಪ್ಪ ನಾಯಕ್ ಆಗಿರ್ಬೋದು, ಅದರ ಜೊತೆಯಲ್ಲಿ ಝೇವಿಯರ್ ಆಗಿರ್ಬೋದು, ನವೀನ್ ಮೂವರನ್ನು ಕೂಡ ಈಗ ಬಂಧಿಸಲಾಗಿದೆ. ಈ ನವೀನ್ ಪಾತ್ರ ಏನು ಈ ದರೋಡೆಯಲ್ಲಿ ಅನ್ನುವಂತಹ ವಿಚಾರವನ್ನ ಗಮನಿಸಿದ್ರೆ, ಈತ ಕೆಜಿಹಳ್ಳಿಯ ನಿವಾಸಿ. ಈತ ಆಂಧ್ರಪ್ರದೇಶ ವೇಲೂರು ಬಳಿ ಈತನನ್ನ ಬಂಧಿಸಲಾಗಿದೆ. ವ್ಯಾಗ್ನಾರ್ ಕಾರನ್ನ ಬಿಟ್ಟು ಪರಾರಿಯಾಗಿದ್ದ ಈ ನವೀನ್, ಈತನನ್ನ ಈಗ ಬಂಧಿಸಿದ್ದಾರೆ. ವಿಚಾರಣೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಸದ್ಯಕ್ಕೆ ಈಗ ಒಂದಷ್ಟು ಜನರ ಬಂಧನ ಆಗಿದೆ, ಅದನ್ನ ಗಮನಿಸ್ತಾ ಇದೀವಿ ಫೋಟೋದಲ್ಲಿ. ಅದರ ಜೊತೆಯಲ್ಲಿ ಒಂದಷ್ಟು ಶಂಕಿತರು ಕೂಡ ಇದ್ದಾರೆ. ಅವರ ಬಗ್ಗೆಯೂ ಕೂಡ, ಅವರನ್ನ ಬಂಧಿಸುವಂತ ನಿಟ್ಟಿನಲ್ಲೂ ಕೂಡ, ಎಲ್ಲಿದ್ದಾರೆ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಕಾರ್ಯಾಚರಣೆಯನ್ನ ಒಂದು ಕಡೆಯಲ್ಲಿ ನಡೆಸಲಾಗ್ತಾ ಇದೆ. ಸದ್ಯದಲ್ಲೇ ಎಲ್ಲರನ್ನೂ ಕೂಡ ಅರೆಸ್ಟ್ ಮಾಡ್ತೀವಿ ಅಂತ ಈಗಾಗಲೇ ಪೊಲೀಸರು ಹೇಳಿದ್ದಾರೆ.
ಬೆಂಗಳೂರು ಪೊಲೀಸರಿಗೆ ಬಹಳ ದೊಡ್ಡ ಸವಾಲಾದಂತಹ ಪ್ರಕರಣ ಅಂತಂದ್ರೆ ಅದು ಈ ದರೋಡೆ ಪ್ರಕರಣ. 7 ಕೋಟಿ 11 ಲಕ್ಷ ಎಗರಿಸಿದ್ರು. ಆ ನಂತರದಲ್ಲಿ ಇವ್ರು ಯಾರು ಅನ್ನುವಂತ ನಿಟ್ಟಿನಲ್ಲಿ ಬೆನ್ನಹತ್ತಿದಂತ ಪೊಲೀಸರಿಗೆ ಒಂದಷ್ಟು ಮಾಹಿತಿಗಳು ಕೂಡ ಸಿಕ್ಕಿತ್ತು. ಈಗ ಈ ರಾಬರಿ ಕೇಸಲ್ಲಿ ನಾಲ್ವರನ್ನ ಬಂಧನ ಮಾಡಲಾಗಿದೆ. ನಾಲ್ವರು ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಐವರನ್ನ ವಶಕ್ಕೆ ಪಡೆದು ಪೊಲೀಸರು ತೀವ್ರ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಇದೆ. Constable Annappa, ಝೇವಿಯರ್, ನವೀನ್ ಮೂವರನ್ನು ಕೂಡ ಬಂಧಿಸಲಾಗಿದೆ. ಈ ನವೀನ್ ಆಂಧ್ರಪ್ರದೇಶದ ವೇಲೂರು ಬಳಿ ಈತನನ್ನ ಬಂಧನ ಮಾಡಿರೋದು. ಈತ ಕುಪ್ಪಂ ಬಳಿ ವ್ಯಾಗನರ್ ಕಾರನ್ನ ಬಿಟ್ಟು ಪರಾರಿಯಾಗಿದ್ದ ಕೆಜಿಹಳ್ಳಿಯ ನಿವಾಸಿ ಈತ, ಈ ನವೀನ್. ಆತನನ್ನ ಈಗ ಬಂಧಿಸಲಾಗಿದೆ. 7 ಕೋಟಿ 11 ಲಕ್ಷ ರೂಪಾಯಿ ದರೋಡೆ ಪ್ರಕರಣಕ್ಕೆ ಒಂದಷ್ಟು ಟ್ವಿಸ್ಟ್ಗಳು ಸಿಗ್ತಾ ಇದೆ. ಅದರ ಜೊತೆಯಲ್ಲಿ ಇದರ ಮಾಸ್ಟರ್ ಮೈಂಡ್ ಯಾರು, ಪೊಲೀಸ್ ಕಾನ್ಸ್ಟೇಬಲ್ ಅನ್ನುವಂಥದ್ದು ಕೂಡ ಒಂದಷ್ಟು ಮಾಹಿತಿಗಳು ಸಿಕ್ಕಿರೋದು. ಅಣ್ಣಪ್ಪ ನಾಯಕ್ ಆಗಿರ್ಬೋದು, ಅದರ ಜೊತೆಯಲ್ಲಿ ಝೇವಿಯರ್ ಆಗಿರ್ಬೋದು, ನವೀನ್ ಮೂವರನ್ನು ಕೂಡ ಈಗ ಬಂಧಿಸಲಾಗಿದೆ. ಈ ನವೀನ್ ಪಾತ್ರ ಏನು ಈ ದರೋಡೆಯಲ್ಲಿ ಅನ್ನುವಂತಹ ವಿಚಾರವನ್ನ ಗಮನಿಸಿದ್ರೆ, ಈತ ಕೆಜಿಹಳ್ಳಿಯ ನಿವಾಸಿ. ಈತ ಆಂಧ್ರಪ್ರದೇಶ ವೇಲೂರು ಬಳಿ ಈತನನ್ನ ಬಂಧಿಸಲಾಗಿದೆ. ವ್ಯಾಗ್ನಾರ್ ಕಾರನ್ನ ಬಿಟ್ಟು ಪರಾರಿಯಾಗಿದ್ದ ಈ ನವೀನ್, ಈತನನ್ನ ಈಗ ಬಂಧಿಸಿದ್ದಾರೆ. ವಿಚಾರಣೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಸದ್ಯಕ್ಕೆ ಈಗ ಒಂದಷ್ಟು ಜನರ ಬಂಧನ ಆಗಿದೆ, ಅದನ್ನ ಗಮನಿಸ್ತಾ ಇದೀವಿ ಫೋಟೋದಲ್ಲಿ. ಅದರ ಜೊತೆಯಲ್ಲಿ ಒಂದಷ್ಟು ಶಂಕಿತರು ಕೂಡ ಇದ್ದಾರೆ. ಅವರ ಬಗ್ಗೆಯೂ ಕೂಡ, ಅವರನ್ನ ಬಂಧಿಸುವಂತ ನಿಟ್ಟಿನಲ್ಲೂ ಕೂಡ, ಎಲ್ಲಿದ್ದಾರೆ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಕಾರ್ಯಾಚರಣೆಯನ್ನ ಒಂದು ಕಡೆಯಲ್ಲಿ ನಡೆಸಲಾಗ್ತಾ ಇದೆ. ಸದ್ಯದಲ್ಲೇ ಎಲ್ಲರನ್ನೂ ಕೂಡ ಅರೆಸ್ಟ್ ಮಾಡ್ತೀವಿ ಅಂತ ಈಗಾಗಲೇ ಪೊಲೀಸರು ಹೇಳಿದ್ದಾರೆ.